ನಮಸ್ಕಾರ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ವರ್ಸಸ್ ಬಿಜೆಪಿ ವಾಕ್ಸಮರ ತಾರಕಕ್ಕೇರಿದೆ. ಈಗ ಉಪರಾಷ್ಟ್ರಪತಿ Jagadeep Dhankhar ಸುಪ್ರೀಂ ಕೋರ್ಟ್ ವಿರುದ್ಧ ಮತ್ತೆ ಗುಡುಗಿದ್ದಾರೆ. ಒಂದು ವ್ಯಾಲಿಡ್ ಪಾಯಿಂಟ್ ಅನ್ನ ಮುಂದಿಟ್ಕೊಂಡು ಧನಕರ್ ಸುಪ್ರೀಂ ಕೋರ್ಟ್ ನಡೆಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಹುತೇಕ ಭಾರತೀಯರು ಇದು ಸರಿ ಇದೆ ಅನ್ನೋ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಈ ವಿಚಾರವನ್ನೇ ಅಸ್ತ್ರ ಮಾಡಿಕೊಂಡಿದ್ದು ಬಿಜೆಪಿಗೆ ಚಾಲೆಂಜ್ ಮಾಡೋದಕ್ಕೆ ಇದಕ್ಕಿಂತ ಒಳ್ಳೆ ವಿಷಯ ಸಿಗಲ್ಲ ಅಂತ ಮುಂದಕ್ಕೆ ಹೆಜ್ಜೆ ಇಡ್ತಾ ಇದೆ. ಆದರೆ ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡರ್ಡ್ಗಳು ಎಕ್ಸ್ಪೋಸ್ ಆಗ್ತಾ ಇದ್ದು ಮತ್ತೆ ಹಿನ್ನಡೆ ಆಗುವಂತಾಗಿದೆ. ಇನ್ನೊಂದೆಡೆ ಈ ಜಟಾಪಟಿಗೆ ಕಿಡಿ ಹೊತ್ತಿಸಿದ್ದ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ವಿಚಾರಣೆಗೆ ದಿನಾಂಕ ನಿಗದಿಯಾಗಿದೆ. ಮತ್ತೊಂದೆಡೆ ಬಿಜೆಪಿ ನಾಯಕಿ ಬಾನ್ಸುರಿ ಸ್ವರಾಜ್ ರಾಬರ್ಟ್ ವಾದ್ರಾ ಪತ್ನಿ ಪ್ರಿಯಾಂಕಾಗೆ ಸರಿಯಾದ ಹೊಡೆತವನ್ನ ಕೊಟ್ಟಿದ್ದಾರೆ. ಇದು ಇವತ್ತು ದೇಶಾದ್ಯಂತ ಟ್ರೆಂಡಿಂಗ್ನಲ್ಲಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದಲ್ಲಿ ಸರ್ವೋಚ್ಚ ನ್ಯಾಯಾಲಯ ವರ್ಸಸ್ ಸಂಸತ್ ಶುರುವಾಗಿದೆ. ಹಲವು ದಶಕಗಳಿಂದ ಹಲವು ಪಕ್ಷಗಳಲ್ಲಿ ಅಷ್ಟೇ ಯಾಕೆ ಜನಸಾಮಾನ್ಯರಲ್ಲೂ ಇದ್ದ ಸಾಕಷ್ಟು ಪ್ರಶ್ನೆಗಳು ಈಗ ನಾಯಕರ ಬಾಯಲ್ಲಿ ಒಂದೊಂದಾಗಿ ಬರ್ತಾ ಇವೆ. ಸುಪ್ರೀಂ ಕೋರ್ಟ್ ದೊಡ್ಡದಾ ಅಥವಾ ಸಂಸತ್ ದೊಡ್ಡದಾ ಅನ್ನೋ ಪ್ರಶ್ನೆಗಿಂತ ಹೆಚ್ಚಾಗಿ ಜನರು ಕೇಳ್ತಾ ಇರೋದು ಸಾಕಷ್ಟು ವಿಚಾರಗಳಲ್ಲಿ ಸಾಮಾಜಿಕ ನ್ಯಾಯ ಉಲ್ಟಾ ಪಲ್ಟಾ ಆಗೋದು ಯಾಕೆ ಅಂತ. ಈಗಾಗಲೇ ಹೊತ್ತಿದ್ದ ಈ ಕಿಡಿಯಲ್ಲಿ ಬಿಜೆಪಿ ನಾಯಕ ನಿಶಿಕಾಂತ್ ದುಬೆ ಹೇಳಿಕೆಯ ಪರ ವಿರೋಧ ಚರ್ಚೆಗಳು ಮುಂದುವರೆದಿವೆ. ಈ ಹೊತ್ತಲ್ಲಿ ಮತ್ತೊಮ್ಮೆ ಈ ಟಾಪಿಕ್ ಬಗ್ಗೆ ಜಗದೀಪ್ ಧನ್ಕರ್ ದನಿ ಏರಿಸಿದ್ದಾರೆ. ಸಾಮಾನ್ಯವಾಗಿ ಬಿಜೆಪಿ ಅಂಗಳದಿಂದ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಬಂತು ಅಂದ್ರೆ ತಕ್ಷಣ ಹೈಕಮಾಂಡ್ ಅಲರ್ಟ್ ಆಗುತ್ತೆ, ಅದನ್ನ ತಣ್ಣಗೆ ಮಾಡೋದಕ್ಕೆ ಸೂಕ್ತ ಕ್ರಮಗಳನ್ನ ಅನುಸರಿಸುತ್ತೆ. ಆದ್ರೆ ಈ ವಿಚಾರದಲ್ಲಿ ಯಾರೂ ಇನ್ವಾಲ್ವ್ ಆಗಿಲ್ಲ. ಬದಲಾಗಿ ಮೇಲಿಂದ ಮೇಲೆ ಹೇಳಿಕೆಗಳು ಬರ್ತಾನೆ ಇದೆ. ಆದ್ರಿಂದ ದೊಡ್ಡ ಬದಲಾವಣೆಗೆ ಕೇಂದ್ರ ಸರ್ಕಾರ ಎದುರು ನೋಡ್ತಾ ಇದೆಯಾ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಈ ಹಿಂದೆಯೇ ಒಂದು ಸಲ ಧನಕರ್ ಸುಪ್ರೀಂ ಕೋರ್ಟ್ ಕಾರ್ಯವೈಖರಿಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಸಂಸತ್ ಹಾಗೂ ಸುಪ್ರೀಂ ಕೋರ್ಟ್ ನಡುವೆ ಸಂಸತ್ ನಿಜವಾದ ಸುಪ್ರೀಂ ಅನ್ನೋದನ್ನ ಅವರು ಪುನರುಚ್ಚರಿಸಿದ್ದಾರೆ. ಇವತ್ತು ನಮ್ಮ ಮೌನ ನಾಳೆ ದೊಡ್ಡ ಅನಾಹುತಕ್ಕೆ ಕಾರಣವಾಗಬಹುದು, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರೋದಕ್ಕೆ ದಾರಿ ಮಾಡಿಕೊಡ್ಬೋದು. ಆದ್ರಿಂದ ಈ ವಿಚಾರದಲ್ಲಿ ಮೌನ ಮುರಿಯಬೇಕಾಗಿದೆ ಅಂತ ಗುಡುಗಿದ್ದಾರೆ. ಅಲ್ಲದೆ ಸುಪ್ರೀಂ ಕೋರ್ಟ್ನ ಹಿಪೋಕ್ರಸಿ ಬಗ್ಗೆ ಉದಾಹರಣೆ ನೀಡಿರುವ ಅವರು, ಸುಪ್ರೀಂ ಕೋರ್ಟ್ ಕೆಲವೊಂದು ಕೇಸ್ನಲ್ಲಿ ಸಂವಿಧಾನದ ಪ್ರಸ್ತಾವನೆ ಸಂವಿಧಾನದ ಭಾಗವೇ ಅಲ್ಲ ಅಂತ ಹೇಳುತ್ತೆ, ಇನ್ನು ಕೆಲ ಕೇಸ್ಗಳಲ್ಲಿ ಪ್ರಸ್ತಾವನೆಯೂ ಸಂವಿಧಾನದ ಭಾಗ ಅಂತ ಹೇಳುತ್ತೆ. ಈ ರೀತಿಯ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ? ಆದ್ರಿಂದ ಚುನಾಯಿತ ಸದಸ್ಯರೇ ಸಂವಿಧಾನದ ಮಾಸ್ಟರ್ಸ್, ಅವರಿಗಿಂತ ಮೇಲೆ ಯಾರೂ ಇಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಈ ಹಿಂದೆ ಕೂಡ ಸುಪ್ರೀಂ ಕೋರ್ಟ್ ನಡೆ ವಿರುದ್ಧ ಗುಡುಗಿದ್ದ ಅವರು, ಚುನಾಯಿತ ಸದಸ್ಯರಿಂದ ಪಾಸಾಗಿರೋ ಬಿಲ್ಗಳನ್ನ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಸ್ತಾರೆ, ಡಿಸ್ಮಿಸ್ ಮಾಡ್ತಾರೆ ಅಂದ್ರೆ ಬಿಲ್ ಪಾಸ್ ಮಾಡಿ ಏನು ಉಪಯೋಗ ಅಂತ ಪ್ರಶ್ನೆ ಮಾಡಿದ್ರು. ಈಗ ಅದನ್ನ ಇನ್ನೂ ದೃಢವಾಗಿ ಸಮರ್ಥಿಸಿಕೊಂಡಿದ್ದಾರೆ. ಅಲ್ಲದೆ ಯಾವುದೇ ಸಾಂವಿಧಾನಿಕ ಅಧಿಕಾರಿ ಏನನ್ನಾದರೂ ಹೇಳಿದಾಗ ಅದನ್ನ ದೇಶದ ಪರಮೋಚ್ಚ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಕೊಂಡು ಹೇಳಲಾಗುತ್ತೆ ಅಂತ ಒತ್ತಿ ಹೇಳಿದ್ದಾರೆ.
ಹೇಳಿಕೆಗಳ ಜೊತೆಗೆ ಅದಕ್ಕೆ ಹಿಂದೆ ನಡೆದಿದ್ದ ಘಟನೆಗಳನ್ನ ನೆನಪಿಸಿ ಸೂಕ್ತ ಉದಾಹರಣೆಗಳನ್ನು ನೀಡೋ ಕೆಲಸವನ್ನ ಧನಕರ್ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳನ್ನ ಅಮಾನತುಗೊಳಿಸಿದ್ರು. ಆದರೆ ತದನಂತರದಲ್ಲಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ ಆ ಪ್ರಧಾನಿಯನ್ನೇ ಜನರು ಹೊಣೆಗಾರರನ್ನಾಗಿ ಮಾಡಿದ್ರು. ಆದ್ರಿಂದ ಸಂವಿಧಾನವು ಜನರಿಗಾಗಿ ಮತ್ತು ಅದು ಅವರ ಚುನಾಯಿತ ಪ್ರತಿನಿಧಿಗಳನ್ನ ರಕ್ಷಿಸುತ್ತೆ. ಸಂವಿಧಾನವು ಸಂಸತ್ತಿಗಿಂತ ಮೇಲಿರೋ ಯಾವುದೇ ಅಧಿಕಾರವನ್ನ ಕಲ್ಪಿಸೋದಿಲ್ಲ. ಸಂಸತ್ತು ಸರ್ವೋಚ್ಚ ಮತ್ತು ಅದು ದೇಶದ ಪ್ರತಿಯೊಬ್ಬ ನಾಗರಿಕನಂತೆಯೇ ಸರ್ವೋಚ್ಚವಾಗಿದೆ ಅಂತ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಇದರ ಜೊತೆಗೆ ನನ್ನ ಪ್ರಕಾರ ನಾಗರಿಕನೇ ಸರ್ವೋಚ್ಚ. ಯಾಕಂದ್ರೆ ರಾಷ್ಟ್ರ ಮತ್ತು ಪ್ರಜಾಪ್ರಭುತ್ವವು ನಾಗರಿಕರಿಂದ ಮಾತ್ರ ನಿರ್ಮಾಣವಾಗುತ್ತೆ. ಅವುಗಳಲ್ಲಿ ಪ್ರತಿಯೊಂದಕ್ಕೂ ತನ್ನದೇ ಆದ ಪಾತ್ರವಿರುತ್ತೆ. ಪ್ರಜಾಪ್ರಭುತ್ವದ ಆತ್ಮವು ಪ್ರತಿಯೊಬ್ಬ ನಾಗರಿಕನಲ್ಲೂ ನೆಲೆಸಿದ್ದು, ನಾಗರಿಕರು ಜಾಗೃತರಾದಾಗ, ನಾಗರಿಕರು ಕೊಡುಗೆ ನೀಡಿದಾಗ ಮತ್ತು ನಾಗರಿಕರು ನೀಡುವ ಕೊಡುಗೆಗೆ ಪರ್ಯಾಯವಿಲ್ಲದಿದ್ದರೆ ಮಾತ್ರ ಪ್ರಜಾಪ್ರಭುತ್ವ ಅಭಿವೃದ್ಧಿ ಹೊಂದುತ್ತೆ, ಅದರ ಮೌಲ್ಯಗಳು ಬೆಳೆಯುತ್ತವೆ ಅಂತಲೂ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇದೇ ವೇಳೆ ರಾಷ್ಟ್ರಪತಿಗಳು ನಿಗದಿತ ಸಮಯದೊಳಗೆ ನಿರ್ಧಾರವನ್ನ ತೆಗೆದುಕೊಳ್ಳುವಂತೆ ನಿರ್ದೇಶಿಸಿದ ಇತ್ತೀಚಿನ ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಕಳವಳ ವ್ಯಕ್ತಪಡಿಸಿರುವ ಉಪರಾಷ್ಟ್ರಪತಿಗಳು, ನ್ಯಾಯಾಧೀಶರು ಕಾನೂನುಗಳನ್ನು ರಚಿಸುವ, ಸರ್ಕಾರಕ್ಕಾಗಿ ಕೆಲಸ ಮಾಡುವ ಮತ್ತು ತಮ್ಮನ್ನ ತಾವು ಸೂಪರ್ ಪಾರ್ಲಿಮೆಂಟ್ ಅಂತ ಪರಿಗಣಿಸುವ ಪ್ರಜಾಪ್ರಭುತ್ವ ಭಾರತದಲ್ಲಿ ಇರಬಾರದು ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಇತ್ತೀಚಿನ ನಿರ್ಧಾರವೊಂದರಲ್ಲಿ ರಾಷ್ಟ್ರಪತಿಗಳಿಗೆ ನಿರ್ದೇಶನ ನೀಡಲಾಗಿದೆ, ನಾವು ಈ ದಿನದ ಪ್ರಜಾಪ್ರಭುತ್ವವನ್ನ ಎಂದಿಗೂ ಊಹಿಸಿರಲಿಲ್ಲ, ರಾಷ್ಟ್ರಪತಿಗಳು ಕಾಲಮಿತಿಯೊಳಗೆ ನಿರ್ಧಾರ ತೆಗೆದುಕೊಳ್ಳುವಂತೆ ಕೇಳಿಕೊಳ್ಳಲಾಗಿದೆ ಅಂತ ಮತ್ತೊಮ್ಮೆ ಆ ಹೇಳಿಕೆಯನ್ನ ನೆನಪಿಸಿದ್ರು. ಅಂದಹಾಗೆ ಧನಕರ್ ಮಾತನ್ನ ಕೇಳಿಸ್ಕೊಂಡ್ರೆ ಇವರೇನು ಸುಪ್ರೀಂ ಕೋರ್ಟ್ಗೆ ಸವಾಲ್ ಹಾಕ್ತಾ ಇದ್ದಾರಲ್ಲ ಅಂತ ಅನಿಸ್ಬೋದು. ಆದ್ರೆ ಸೂಕ್ಷ್ಮವಾಗಿ ಗಮನಿಸ್ತಾ ಹೋದ್ರೆ ಧನಕರ್ ಯಾಕೆ ಈ ವಿಚಾರವನ್ನ ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಇವತ್ತು ಒಬ್ಬ ಸಂಸದ ಸಂಸತ್ ಭವನವನ್ನ ಪ್ರವೇಶಿಸಬೇಕು ಅಂದ್ರೆ ಆತ ನೇರವಾಗಿ ಜನರಿಂದ ಆಯ್ಕೆಯಾಗಿರ್ಬೇಕು. ಲೋಕಸಭೆಯಲ್ಲಿರೋ ಪ್ರತಿಯೊಬ್ಬರೂ ಕೂಡ ಜನರಿಂದ ಬೆಂಬಲ ಪಡೆದು ಬಂದವರು. ಅಂತವರ ನಿರ್ಧಾರದಿಂದ ಒಂದು ಬಿಲ್ ಪಾಸ್ ಆಗುತ್ತೆ ಅಂದ್ರೆ ಅದು ಪರೋಕ್ಷವಾಗಿ ಅವರಿಗೆ ಬೆಂಬಲ ಕೊಟ್ಟ ಜನರ ನಿರ್ಧಾರ ಆಗಿರುತ್ತೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಏಕಪಕ್ಷೀಯ ಅಥವಾ ಕೆಲವೇ ವ್ಯಕ್ತಿಗಳ ಅನಿಸಿಕೆ, ಅಭಿಪ್ರಾಯ ದೊಡ್ಡದಾ ಅಥವಾ ಕೋಟ್ಯಂತರ ಭಾರತೀಯರ ಅಭಿಪ್ರಾಯ ದೊಡ್ಡದಾ ಅಂತ ನೋಡಿದಾಗ ಚುನಾಯಿತ ಸದಸ್ಯರ ಮುಂದೆ ಯಾವುದು ದೊಡ್ಡದಲ್ಲ ಅನ್ನೋದನ್ನ ಧನಕರ್ ಪ್ರತಿಪಾದಿಸಿದ್ದಾರೆ. ಇನ್ನು ಇದೇ ವಿಚಾರದ ಸಂಬಂಧ ಸಂಸತ್ನಲ್ಲಿ ಮಾತನಾಡಿದ್ದಕ್ಕೆ ಬಿಜೆಪಿ ನಾಯಕ ನಿಶಿಕಾಂತ್ ದುಬೆ ಈಗ ಕಾನೂನು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಮುಂದಿನ ವಾರ ಕಂಟೆಂಪ್ಟ್ ಆಫ್ ಕೋರ್ಟ್ ಆಕ್ಟ್ ಅಡಿಯಲ್ಲಿ ದುಬೆಯನ್ನ ವಿಚಾರಣೆ ಮಾಡೋದಕ್ಕೆ ಮುಂದಾಗಿದೆ. ಆದರೆ ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿರೋ ನಿಲುವು ಕೂಡ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಸಾಮಾನ್ಯವಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ಗಳಲ್ಲಿ ಕನ್ಸೆಂಟ್ ಆಫ್ ಎಜಿ ಮುಖ್ಯವಾಗಿರುತ್ತೆ. ಆದರೆ ದುಬೆ ವಿಷಯದಲ್ಲಿ ಎಜಿ ಕನ್ಸೆಂಟ್ ಇಲ್ಲದೆ ಸುಪ್ರೀಂ ಕೋರ್ಟ್ ಮುಂದುವರಿತಾ ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಇಂಥ ವಿಚಾರಗಳಲ್ಲಿ ಸಿಲುಕಿಕೊಂಡಾಗ ಎಲ್ಲಾ ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕು ಅಂತ ಸೂಚನೆ ಕೊಡ್ತೀರಾ, ಆದ್ರೆ ದುಬೆ ವಿಚಾರದಲ್ಲಿ ಯಾಕೆ ಹೀಗೆ ಅಂತ ಪ್ರಶ್ನೆಗಳು ಉದ್ಭವವಾಗ್ತಾ ಇದೆ. ಅಲ್ಲದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಹುತೇಕರು ದುಬೆ ಹೇಳಿದ ಮಾತುಗಳು ಸರಿಯಿದೆ, ಅನಾವಶ್ಯಕವಾಗಿ ಅದನ್ನ ತಪ್ಪು ಅಂತ ಬಿಂಬಿಸೋ ಅವಶ್ಯಕತೆ ಇಲ್ಲ ಅಂತ ಪ್ರತಿಪಾದಿಸ್ತಾ ಇದ್ದಾರೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಈ ವಿಚಾರವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ದೊಡ್ಡ ಹೋರಾಟಕ್ಕೆ ಬಿಜೆಪಿಗೆ ಚಾಲೆಂಜ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದೆ ಅಂತ.
ನಿನ್ನೆಯ ಎಪಿಸೋಡ್ನಲ್ಲಿ ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿ ಕೂಡ ಇದೇ ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟ್ಗೆ ಖಡಕ್ಕಾಗಿ ಹೇಳಿದ್ರು ಅನ್ನೋದನ್ನ ತೋರಿಸಿದ್ವಿ. ಆದ್ರೆ ಈಗ ಅಸ್ತಿತ್ವದಲ್ಲಿರೋ ಹಿರಿಯ ಕಾಂಗ್ರೆಸ್ ನಾಯಕ ಕಪಿಲ್ ಸಿಬಲ್ ಡಬಲ್ ಸ್ಟ್ಯಾಂಡರ್ಡ್ ಮಾಡಿ ಸಿಕ್ಕಿಬಿದ್ದಿದ್ದಾರೆ. ಈಗ ದುಬೆ ಹೇಳಿಕೆ ವೈರಲ್ ಆಗ್ತಾ ಇದ್ದಂತೆ ಸುಪ್ರೀಂ ಕೋರ್ಟ್ನ ಪ್ರಶ್ನೆ ಮಾಡೋದಕ್ಕೆ ನಿಮಗೆ ಎಷ್ಟು ಧೈರ್ಯ ಅಂತ ಸಂಸತ್ನಲ್ಲಿ ಕಪಿಲ್ ಸಿಬಲ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಇದೇ ಕಪಿಲ್ ಸಿಬಲ್ ಈ ಹಿಂದೆ ಯುಪಿಎ ಸರ್ಕಾರದಲ್ಲಿ ಕೇಂದ್ರ ಸಚಿವರಾಗಿದ್ದಾಗ ಸಂವಿಧಾನವನ್ನ ತಿದ್ದುಪಡಿ ಮಾಡೋದಕ್ಕೆ ಹೊರಟಿರೋ ಸುಪ್ರೀಂ ಕೋರ್ಟ್ಗೆ ನಾಚಿಕೆ ಆಗ್ಬೇಕು ಅಂತ ಹೇಳಿದ್ರು. ವಿಡಿಯೋ ಸಮೇತ ಅದನ್ನ ಬಹಿರಂಗಪಡಿಸಿರೋ ನೆಟ್ಟಿಗರು ಕಪಿಲ್ ಸಿಬಲ್ರ ಡಬಲ್ ಸ್ಟ್ಯಾಂಡರ್ಡ್ ಊರಿಗೆಲ್ಲ ಗೊತ್ತಾಗುವಂತೆ ಮಾಡ್ತಾ ಇದ್ದಾರೆ. ಸಾಕಷ್ಟು ನಾಯಕರ ಇಂಥ ಹಳೆಯ ಹೇಳಿಕೆಗಳು ಮುನ್ನೆಲೆಗೆ ಬರ್ತಾ ಇದ್ದು, ಈ ಹೋರಾಟ ಹಳ್ಳ ಹಿಡಿಯೋ ಎಲ್ಲಾ ಲಕ್ಷಣಗಳು ದಟ್ಟವಾಗ್ತಾ ಇದೆ. ಇನ್ನೊಂದೆಡೆ ಇತ್ತ ಬಿಜೆಪಿ ಎಂಪಿ ಬಾನ್ಸುರಿ ಸ್ವರಾಜ್ ನೂತನವಾಗಿ ಸಂಸತ್ ಭವನ ಪ್ರವೇಶಿಸಿರೋ ಪ್ರಿಯಾಂಕಾ ರಾಬರ್ಟ್ ವಾದ್ರಾಗೆ ಚಳಿ ಬಿಡಿಸಿದ್ದಾರೆ. ಸಂಸತ್ಗೆ ಕಾಲಿಟ್ಟ ಕೆಲವೇ ದಿನಗಳಲ್ಲಿ ಪ್ಯಾಲೆಸ್ತೀನ್ ಪರ ಬ್ಯಾಗ್ ಹಾಕಿಕೊಂಡು ಬಂದಿದ್ದ ಮಿಸಸ್ ವಾದ್ರಾ ಪ್ರತಿಯೊಬ್ಬ ದೇಶಪ್ರೇಮಿಗಳ ಕೈಯಲ್ಲಿ ಉಗಿಸಿಕೊಂಡಿದ್ರು. ಅದಕ್ಕೆ ಕೌಂಟರ್ ಕೊಟ್ಟಿರೋ ಬಾನ್ಸುರಿ ಸ್ವರಾಜ್ ನ್ಯಾಷನಲ್ ಹೆರಾಲ್ಡ್ ಕಿ ಲೂಟ್ ಅಂತ ಬರೆದಿರೋ ಬ್ಯಾಗ್ ಅನ್ನ ಹಾಕಿಕೊಂಡು ಬಂದಿರೋದು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಯಾವ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅದೇ ಭಾಷೆಯಲ್ಲಿ ಬಾನ್ಸುರಿ ಉತ್ತರ ಕೊಟ್ಟಿದ್ದಾರೆ ಅಂತ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಐರನ್ ಲೇಡಿ ಅಂತ ಕರೆಸ್ಕೊಳ್ತಾ ಇದ್ದ ಇಂದಿರಾ ಗಾಂಧಿ ದೇಶಕ್ಕಾಗಿ ಹಲವು ಒಳ್ಳೆಯ ಕೆಲಸಗಳನ್ನ ಮಾಡಿದ್ರು. ಆದ್ರೆ ನನ್ನ ಮೂಗು ಅವರ ರೀತಿಯೇ ಇದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದ ಮಿಸಸ್ ವಾದ್ರಾ ಇಂಥ ಕೆಲಸ ಮಾಡಿದ್ದಕ್ಕೆ ಜನರು ಕ್ಲಾಸ್ ತೆಗೆದುಕೊಂಡಿದ್ರು. ಈಗ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ಕಿದೆ. ಅಂದಹಾಗೆ ಈ ವಿಚಾರ ಮುಂದುವರೆದು ಚರ್ಚೆ ಆಗ್ತಾ ಇದೆ. ಅತ್ತ ತವರು ಮನೆಯಲ್ಲೂ ಹಗರಣ, ಇತ್ತ ಗಂಡನ ಮನೆಯಲ್ಲೂ ಹಗರಣ. ಮಿಸಸ್ ವಾದ್ರಾ ಕತೆ ಏನು ಅಂತ ಜನರು ಕಾಲೆಳಿತಾ ಇದ್ದಾರೆ. ಒಟ್ನಲ್ಲಿ ಭಾರತದಲ್ಲಿ ಸ್ವಲ್ಪ ಸೈಲೆಂಟ್ ಆದ್ರೆ ಹೇಳೋರು ಕೇಳೋರು ಯಾರು ಇಲ್ಲದಂತಾಗ್ಬಿಡುತ್ತೆ ಅಂತ ಧನಕರ್ ದನಿ ಏರಿಸಿದ್ದಾರೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗಲಿದೆಯೋ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.